ಚಾಮರಾಜನಗರದಲ್ಲಿ ಕಾಂಗ್ರೆಸ್ ಪ್ಲಾನ್ ಇಲ್ಲಿ ಉಲ್ಟಾ ಆಯ್ತಾ? ಕಾರಣ ಸಂಸದ ಶ್ರೀನಿವಾಸ್ ಪ್ರಸಾದ್ ಅವರ ಬೆಂಬಲವನ್ನ ಕಾಂಗ್ರೆಸ್ ಪಡ್ಕೊಳ್ಳುತ್ತೆ ಅನ್ನುವಂತಹ ಲೆಕ್ಕಾಚಾರ ಹಾಕಿಕೊಂಡಿತ್ತು. ಆದ್ರೆ ಈಗ ಶ್ರೀನಿವಾಸ್ ಪ್ರಸಾದ್ ಕುಟುಂಬದವರು ಬಿಜೆಪಿಯಲ್ಲೇ ಸಕ್ರಿಯರಾಗಿದ್ದಾರೆ, ಬಿಜೆಪಿಗಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ, ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಶ್ರೀನಿವಾಸ್ ಪ್ರಸಾದ್ ಕಾಂಗ್ರೆಸ್ಗೆ ಹೋಗ್ತಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಯಾಕಂದ್ರೆ ತಮ್ಮ ಅಳಿಯರಲ್ಲಿ ಯಾರಿಗಾದ್ರೂ ಟಿಕೆಟ್ ಸಿಗ್ಬೇಕು ಅನ್ನುವಂತಹ ಪ್ರಯತ್ನವನ್ನ ಮಾಡಿದ್ರು, ಸಿಕ್ಕಿಲ್ಲ. ಬಟ್ ಈಗ ಕಾಂಗ್ರೆಸ್ಗೆ ಹೋಗದೆ ಬಿಜೆಪಿಯಲ್ಲೇ ಈ ಶ್ರೀನಿವಾಸ್ ಪ್ರಸಾದ್ ಅವರ ಅಳಿಯ ಇಬ್ಬರೂ ಕೂಡ ಇಲ್ಲೇ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಅಳಿಯ ಹರ್ಷವರ್ಧನ್ ಬಿಜೆಪಿಯಲ್ಲೇ ಸಕ್ರಿಯರಾಗಿದ್ದಾರೆ. ಮತ್ತೊಬ್ಬ ಅಳಿಯ ಡಾಕ್ಟರ್ ಮೋಹನ್ ಅವರ ಮನವೊಲಿಕೆಯನ್ನ ಬಿಜೆಪಿ ಈಗಾಗಲೇ ಮಾಡಿದ್ದು. ಈ ಹಿನ್ನೆಲೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಬಾಲರಾಜ್ ಪರ ಆಲ್ರೆಡಿ ಮೋಹನ್ ಕ್ಯಾಂಪೇನ್ ಅನ್ನ ಮಾಡ್ತಿದ್ದಾರೆ.
ನಿನ್ನೆ ನಮ್ಮ ಹಿರಿಯ ಮುತ್ಸದ್ದಿ ಸಂಸತ್ ಸದಸ್ಯರು, ರಾಜಕೀಯ ಕ್ಷೇತ್ರದಲ್ಲಿ 50 ವರ್ಷಗಳ ಸುದೀರ್ಘ ರಾಜಕಾರಣವನ್ನು ಮಾಡಿರುವಂಥ ಮಾನ್ಯ ವಿ ಶ್ರೀನಿವಾಸ ಪ್ರಸಾದ್ ಅಣ್ಣವರನ್ನ ಭೇಟಿ ಮಾಡಿದ್ವಿ. ಮತ್ತು ಅವರಿಗಾಗಲೇ ನಿನಗೆ 3 ಸಾರಿ ಬಂದಿದೆಯಾ, ಮತ್ತೆ ನಾನೇನು ಹೇಳೋದಿದೆ, ನೀನು ಮುಂದುವರಿ, ಒಳ್ಳೇದಾಗಲಿ ಏನೋ ಅಂತ ಹಾರೈಸಿದ್ದಾರೆ. ಭಾರತೀಯ ಜನತಾ ಪಕ್ಷದ ಅವಧಿ ಮುಗಿಯ ತನಕನೂ ನಾನು ಸದಸ್ಯತ್ವ ಹಂಗೆ ಮುಂದಿರುತ್ತೆ, ಅದೇ ರೀತಿಯಲ್ಲಿ ಸದಸ್ಯನಾಗಿ ಮುಂದುವರಿತೀನಿ, ಇದರಲ್ಲಿ ಯಾವುದೇ ಥರದ ಅನುಮಾನ ಬೇಡ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅವರ ಅಳಿಯಂದ್ರಿಬ್ಬರು ಕೂಡ ನಮಗೆ, ಅದರಲ್ಲೂ ವಿಶೇಷವಾಗಿ ಹರ್ಷವರ್ಧನ್ ಅವರು ಈಗಾಗಲೇ ಕಳೆದ ಒಂದು 15 ದಿವಸದ ಪಕ್ಷ ಸಂಘಟನೆಯಲ್ಲಿ ತೊಡಕೊಂಡು ನಂಜನಗೂಡು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಡಾಕ್ಟರ್ NS Mohan ಅವರು ಪ್ರಬಲ ಆಕಾಂಕ್ಷಿಯಾಗಿದ್ದರು, ಅವರು ಕೂಡ ನಮ್ಮ ಜೊತೆ ಪಕ್ಷದ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ಅವರ ಸಂಪೂರ್ಣವಾದ ಬೆಂಬಲ ನಮಗಿದೆ. ಈ ಚುನಾವಣೆಯಲ್ಲಿ ಶ್ರೀನಿವಾಸ ಪ್ರಸಾದ್ ಅವರ ಆಶೀರ್ವಾದದಿಂದ ನಾವು ಖಂಡಿತ.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ನಂದೀಶ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಂದೀಶ್, ಚಾಮರಾಜನಗರದಲ್ಲಿ ಆಪರೇಷನ್ ಹಸ್ತ ಫೇಲ್ ಆಯ್ತಾ? ಹಾಗಾದ್ರೆ ಶ್ರೀನಿವಾಸ್ ಪ್ರಸಾದ್ ಕಾಂಗ್ರೆಸ್ಗೆ ಹೋಗ್ತಾರೆ, ಬೇಸರ ಆಗಿದೆ ತನ್ನ ಅಳಿಗೆ ಟಿಕೆಟ್ ಸಿಕ್ಕಿಲ್ಲ ಅನ್ನುವಂತಹ ಕಾರಣಕ್ಕಾಗಿ. ಯಾಕಂದ್ರೆ ಕಾಂಗ್ರೆಸ್ ನಾಯಕರು ಕೂಡ ಅವರನ್ನ ಭೇಟಿ ಆಗಿದ್ರು, ಬಟ್ ಇಲ್ಲಿ ಹಾಗಾದ್ರೆ ವಿಫಲ ಆಯ್ತಾ? ಓಕೆ, ನಮ್ಮ ರಿಪೋರ್ಟರ್ ನಂದೀಶ್ ಅವರ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಮತ್ತೊಮ್ಮೆ ಅವರನ್ನ ಮಾತನಾಡಿಸೋ ಪ್ರಯತ್ನ ಮಾಡೋಣ. ಈಗ ಸಂಸದ ಶ್ರೀನಿವಾಸ್ ಪ್ರಸಾದ್ ಬೆಂಬಲ ಯಾರಿಗೆ ಅನ್ನುವಂತಹ ಪ್ರಶ್ನೆ. ಕಾರಣ ಇಷ್ಟೇ, ಪ್ರಸಾದ್ ಅವರಿಗೆ ಬೇಸರ ಆದ್ರೂ ಕೂಡ ಅವರ ಕುಟುಂಬದವರು ಬಿಜೆಪಿಯಲ್ಲಿ ಸಕ್ರಿಯರಾಗಿದ್ದಾರೆ. ಹರ್ಷವರ್ಧನ ಆಗಿರ್ಬೋದು, ಮೋಹನ ಆಗಿರ್ಬೋದು, ಅವರಿಬ್ಬರೂ ಕೂಡ ಬಿಜೆಪಿಯ ಕಾರ್ಯಚಟುವಟಿಕೆಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಒಂದ್ ಕಡೆ ಆಲ್ರೆಡಿ ಈಗಾಗಲೇ ಹರ್ಷವರ್ಧನ್ ಅವರು ಬಾಲರಾಜ್ ಅವರ ಪರವಾಗಿ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ, ಮೋಹನ್ ಅವರ ಕೂಡ ಮನವೊಲಿಕೆ ಆಗಿದೆ, ಬಿಜೆಪಿ ಇದನ್ನ ಮಾಡ್ಕೊಂಡಿದೆ. ಆದ್ರೆ ಅವೆಲ್ಲಕ್ಕಿಂತ ಮುಖ್ಯವಾಗಿ ಇದ್ದಿದ್ದು ಶ್ರೀನಿವಾಸ್ ಪ್ರಸಾದ್ ಅವರು ಬೇಸರಗೊಂಡಿದ್ದಾರೆ, ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ ಅಂತ ಹೇಳಿ. ಬಟ್ ಈಗ ಆಪರೇಷನ್ ಹಸ್ತ ಇಲ್ಲಿ ಫೇಲ್ ಆದ ಹಾಗೆ ಕಾಣಿಸ್ತಾ ಇದೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ನಂದೀಶ್ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಂದೀಶ್, ಚಾಮರಾಜನಗರದಲ್ಲಿ ಕಾಂಗ್ರೆಸ್ ಆಪರೇಷನ್ ಹಸ್ತ ಫೇಲ್ ಆಯ್ತಾ ಇಲ್ಲಿ?
ನವಿತಾ ಜೈನ್, ಏನಂದ್ರೆ ಶ್ರೀನಿವಾಸ್ ಪ್ರಸಾದ್ ಅವರು ಬಿಜೆಪಿ ಸಂಸದರಾಗಿದ್ದಾರೆ. ಅವರು ಮೈಸೂರು ಮತ್ತು ಚಾಮರಾಜನಗರ ಭಾಗದಲ್ಲಿ ತಮ್ಮದೇ ಆದ ಒಂದೊಂದು ಹಿಡಿತವನ್ನು ಹೊಂದಿದ್ದಾರೆ. ಆದ್ರೆ ಇತ್ತೀಚೆಗೆ ರಾಜಕೀಯ ನಿವೃತ್ತಿ ಘೋಷಣೆ ಮಾಡಿ ಅವರು ತಟಸ್ಥ ನಿಲುವು ತಳೆದಿದ್ದಾರೆ. ಆದ್ರೆ ಚಾಮರಾಜನಗರದಲ್ಲಿ ಸಿದ್ದರಾಮಯ್ಯ ಅವರಿಗೆ ಇದು ಪ್ರತಿಷ್ಠೆಯ ಕಣ ಆಗಿದೆ. ಯಾಕಂದ್ರೆ ಕಾಂಗ್ರೆಸ್ ಗೆಲ್ಲಿಸಬೇಕು, ಯಾಕಂದ್ರೆ ಅವರ ವರುಣ ಕ್ಷೇತ್ರ ಇದೇ ವ್ಯಾಪ್ತಿ ಬರೋದ್ರಿಂದ ಅವರು ತವರು ಕ್ಷೇತ್ರ ಇದು. ಹಾಗಾಗಿ ಗೆಲ್ಲಲೇಬೇಕು ಅಂತ ಪಣ ತೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ನಾಯಕರು ಶ್ರೀನಿವಾಸ್ ಪ್ರಸಾದ್ ಅವರಿಗೆ ಗಾಳ ಹಾಕಿದ್ರು. ಮತ್ತೆ ಜೊತೆಗೆ ಒಮ್ಮೆ ಅಭ್ಯರ್ಥಿ ಸುನಿಲ್ ಬೋಸನ್ನು ಕಳಿಸಿದ್ರು, ಮತ್ತೊಮ್ಮೆ ಎಚ್.ಸಿ. ಮಹಾದೇವಪ್ಪ, ಸಚಿವರಾದ ವೆಂಕಟೇಶ್ ಇವರೆಲ್ಲ ಭೇಟಿ ನೀಡಿ ಹೋಗಿ ಅವರು ಬೆಂಬಲ ಕೋರಿದ್ರು. ಆದ್ರೆ ಶ್ರೀನಿವಾಸ್ ಪ್ರಸಾದ್ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಕೊಟ್ಟಿರಲಿಲ್ಲ. ಆದ್ರೆ ಹೊರಗಡೆ ಬಂದಂತ ನಾಯಕರುಗಳು ನಮಗೆ ಶ್ರೀನಿವಾಸ್ ಪ್ರಸಾದ್ ಅವರ ಬೆಂಬಲ ಇದೆ ಅಂತ ಹೇಳ್ಕೊಂಡು ಒಂದು ಅವರ ಪ್ರತಿಬಿಂಬಿಸಿದ್ರು. ಈ ನಡುವೆ ಏನಾಗಿದೆ ಅಂತಂದ್ರೆ ಶ್ರೀನಿವಾಸ್ ಪ್ರಸಾದ್ ಅವರ ಅಳಿಯ ಹರ್ಷವರ್ಧನ್ ಮತ್ತು ಮತ್ತೊಬ್ಬ ಅಳಿಯ ಡಾಕ್ಟರ್ ಮೋಹನ್ ಅವರು ಬಿಜೆಪಿಯಲ್ಲಿ ಸಕ್ರಿಯವಾಗಿ ಉಳ್ಕೊಂಡಿದ್ದಾರೆ. ಹಾಗಾಗಿ ಅವ್ರು ಯಾವುದೇ ರೀತಿಯ ಅವರನ್ನು ಸಹ ಬರ್ತಾರೆ ಅನ್ನೋ ಸುದ್ದಿ ಹಬ್ಬಿಸಿತ್ತು. ಆದ್ರೆ ಶ್ರೀನಿವಾಸ ಪ್ರಸಾದ್ ತಂಗಿ ಮಗ ಧೀರಜ್ ಪ್ರಸಾದ್ ಬಿಟ್ರೆ ಅವ್ರ ಕುಟುಂಬದವರು ಯಾರು ಸಹ ಕಾಂಗ್ರೆಸ್ ಸೇರ್ಪಡೆ ಆಗುವಂತ ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ. ಜೊತೆಗೆ ಏನಾಗಿದೆ ಅಂತಂದ್ರೆ ಒಂದು ಕಾಂಗ್ರೆಸ್ನಲ್ಲಿ ಶ್ರೀನಿವಾಸ ಪ್ರಸಾದ್ ಅವರ ಬೆಂಬಲಿಗರ ಪಡೆಯೇ ಸೇರುತ್ತೆ ಅಂತ ಹೇಳಲಾಗ್ತಾ ಇತ್ತು. ಅಂತಹ ಯಾವುದೇ ಲಕ್ಷಣಗಳು ಇಲ್ಲಿ ಕಂಡು ಬರ್ತಾ ಇಲ್ಲ. ಈ ನಡುವೆ ಬಿಜೆಪಿ ಅಭ್ಯರ್ಥಿ ಬಾಲರಾಜ್ ಶ್ರೀನಿವಾಸ ಪ್ರಸಾದ್ಗೆ ಭೇಟಿ ಮೂರ್ನಾಲ್ಕು ಸರಿ ಭೇಟಿ ಕೊಟ್ಟಿದ್ರು. ಆದ್ರೆ ಈ ಭೇಟಿಯನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋದ್ರಲ್ಲಿ ಬಿಜೆಪಿ ಸೋತಿತ್ತು. ಜೊತೆಗೆ ಇತ್ತೀಚೆಗೆ ಜಾಸ್ತಿ ಆಯ್ತು, ಕಾಂಗ್ರೆಸ್ನವರು ಶ್ರೀನಿವಾಸ ಪ್ರಸಾದ್ ಬೆಂಬಲ ನಮ್ಗಿದೆ ಅಂತಾರೆ. ಯಾಕಂದ್ರೆ DKಶಿ ಸಹ ಒಂದು ನಾಮಪತ್ರ ಸಂದರ್ಭದಲ್ಲಿ ಸುನಿಲ್ ಬೋಸ್ ಅವರನ್ನ ಶ್ರೀನಿವಾಸ ಪ್ರಸಾದ್ ಆಶೀರ್ವಾದ ಮಾಡಿ ಕಳಿಸಿದ್ದಾರೆ ಅಂತ ಒಂದು ಮಾತನ್ನ ಹೇಳಿದ್ರು. ಹಾಗಾಗಿ ಇದರಿಂದ ಎಚ್ಚೆತ್ತಂತಹ ಬಿಜೆಪಿ ಅಭ್ಯರ್ಥಿ ಬಾಲರಾಜ್ ಅವರು ಇತ್ತೀಚೆಗೆ ಶ್ರೀನಿವಾಸ ಪ್ರಸಾದ್ ಅವರನ್ನು ಭೇಟಿ ಮಾಡಿದ್ದಾರೆ, ತಮ್ಮ ಬೆಂಬಲವನ್ನು ಕೋರಿದ್ದಾರೆ. ಜೊತೆಗೆ ಆವಾಗ ಆ ಸಂದರ್ಭದಲ್ಲಿ ನಾನೀಗ ಸದ್ಯದಲ್ಲಿ ಬಿಜೆಪಿ ಸಂಸದನಾಗಿದ್ದೇನೆ, ನಾನು ಬಿಜೆಪಿಯಲ್ಲಿ ಇದ್ದೇನೆ ಸದ್ಯಕ್ಕೆ, ಹಾಗಾಗಿ ಬೆಂಬಲ ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತ ಬಾಲರಾಜು ಹೇಳ್ತಾ ಇದ್ದಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಇದು ಕಾಂಗ್ರೆಸ್ನ ಒಂದು ಆಪರೇಷನ್ ಹಸ್ತ ಫೇಲ್ ಆಗಿದೆ ಅಂತ ಹೇಳ್ಬೇಕಂದ್ರೆ ಅವರ ಕುಟುಂಬಸ್ಥರನ್ನ ಸೆಳೆಯುವಲ್ಲಿ ವಿಫಲ ಆಗಿದೆ. ಯಾಕಂದ್ರೆ ಹರ್ಷವರ್ಧನ್ ಮಾಜಿ ಶಾಸಕ ನಂಜನಗೂಡು ಕ್ಷೇತ್ರದಲ್ಲಿ ಈಗ ಸಕ್ರಿಯವಾಗಿ ಪಾಲ್ಗೊಂಡು ಬಿಜೆಪಿ ಪರ ಪ್ರಚಾರ ಮಾಡ್ತಾರೆ. ಡಾಕ್ಟರ್ ಮೋಹನ್ ಸಹ ಬಿಜೆಪಿಯಲ್ಲಿ ಉಳ್ಕೊಂಡಿದ್ದಾರೆ. ಹಾಗಾಗಿ ಮುಂದೆ ಯಾವ ರೀತಿ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.